ಇವತ್ತು ಶ್ರೀನಿವಾಸ್ ಸರಡಗಿ ಕ್ರಾಸ್ನಲ್ಲಿ ಸಂತ ಸೇವಾಲಾಲರ ಜಯಂತಿ ಎರಡುನೂರ ಎಂಬತ್ತಾರನೇ ಅತಿ ಉತ್ಸಾಹದಿಂದ ಮತ್ತು ಸುತ್ತಮುತ್ತಲಿನ ಎಲ್ಲ ತಾಂಡಗಳಿಂದ ಒಂದು ಸುಮಾರು ಇಪ್ಪತ್ತು ಇಪ್ಪತ್ತೈದು ತಾಂಡಗಳನ್ನು ಭವ್ಯ ಮೆರವಣಿಗೆಯೊಂದಿಗೆ ಹಾಗೂ ನಮ್ಮ ನೃತ್ಯದೊಂದಿಗೆ ಮತ್ತು ಜಾನಪದ ಹಾಗೂ ಡ್ಯಾನ್ಸ್ ಮಾಡ್ಕೋತ ಎಲ್ಲ ಬಂದು ಈ ಕಾರ್ಯಕ್ರಮವನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಶ್ರೀನಿವಾಸ್ ಸರಡಗಿ ಎಲ್ಲಿ ಬರುತ್ತಪ್ಪ ಇಂಥ ಕಾರ್ಯಕ್ರಮ ಅಂಥೇಳಿ ಎಲ್ಲರಿಗೂ ಒಂದು ಪ್ರೇರಣೆ, ಒಂದು ಮಾರ್ಗದರ್ಶಿಯಾಗಿ ಮತ್ತು ಹ್ಯಾಂಗೆ ಶಿಸ್ತಿರ್ಬೇಕು ಅನ್ನೋದು ತೋರಿಸ್ಕೊಟ್ಟ ಈ ಸಮಿತಿಯವರಿಗೆ, ಅಧ್ಯಕ್ಷರಾಗಿರ್ಬೋದು, ಈ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ಇಲ್ಲಿ ಸಂಬಂಧಪಟ್ಟ ಎಲ್ಲ ಪ್ರಮುಖರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಯಾಕೆ ಸಮಾಜದಲ್ಲಿ ಬಹಳಷ್ಟು ಕಾರ್ಯಕ್ರಮ ಆಗ್ತಾವ, ಮತ್ತು ಈ ಥರ ಒಂದು ಶಿಸ್ತಿನ ಕಾರ್ಯಕ್ರಮ ಯಾವುದಾದ್ರೂ ಮಾಡಿಕೊಡ್ತಾರಪ್ಪ ಅಂತಂದ್ರೆ ಇಲ್ಲಿ ಶ್ರೀನಿವಾಸ ಸರಡಗಿ ಕ್ರಾಸಿನ ನಮ್ಮ ಎಲ್ಲ ಸುತ್ತಮುತ್ತನ ತಾಂಡದವರು ಅಂಥೇಳಿ ನಾ ಇಷ್ಟಪಡ್ತೀನಿ. ಅದು ಮತ್ತು ಎಲ್ಲದು ನಮ್ಮ ಧರ್ಮಗುರುಗಳು ಆಗಿರ್ಬೋದು, ಬೇರೆ ಸಮಾಜದ ಗುರುಗಳಾಗಿರ್ಬೋದು, ರಾಜಕೀಯ ಧುರೀಣರಾಗಿರ್ಬೋದು, ಎಲ್ಲರಿಗೂ ಕರೆಸಿ ಒಂದು ವೇದಿಕೆಯೊಂದು ಇಷ್ಟು ದೊಡ್ಡ ವೇದಿಕೆ ಮಾಡಿ ಆ ವೇದಿಕೆ ಮಗ ಬಂದಂಥ ಮುಖಂಡರಿಗೆ ಕೂಡ ಅಲ್ಲಿ ಮೇಲೆ ಅವಕಾಶಗಳ ಮನ್ ವಿ ಐ ಪಿ ಚೇರ್ಗಳನ್ನು ಹಾಕಿ ಅವ್ರಿಗೆ ಕೂಡ ಸ್ಥಾನ ಕೊಡೋದು, ಮಾನ ಕೊಡೋದು, ಸನ್ಮಾನ ಮಾಡೋದು, ಇದು ಬಹಳ ಹೆಮ್ಮೆ ವಿಷಯ. ಸೇವಾಲಾಲ್ ಮಹಾರಾಜರು ಏನಿದ್ದರು, ಅವರ ಪ್ರಣೀತಿ ಏನಿತ್ತು, ಅವರ ವಚನಗಳಿತ್ತು, ಅವರು ಜೀವನದಾಗ ಏನೇನು ನಡೆದು ಹೇಳಿದ್ದರು, ಈಗ ನಾವು ಸಂತ ಸೇವಾಲಾಲರಿಗೆ ನೆನಪಿಸ್ಬೇಕಾಗತ್ತೆ. ಯಾಕಂದ್ರೆ ಪ್ರತಿ ಹೆಜ್ಜೆಗೂ ಅವ್ರು ಹೇಳಿದಂಥ ಆದರ್ಶಗಳನ್ನು ಈಗ ನಮಗೆ ಕಣ್ಣು ಮುಂದೆ ಬರುತ್ತವೆ. ಹೀಗಾಗಿ ನಾವು ನಮ್ಮ ಸಮಾಜದವರಿಗೆ ಏನೇ ಒಂದು ಮಾರ್ಗದರ್ಶಿ ಆಗಲಿ, ಸೇವಾಲಾಲ್ ಅಂತ ಹೇಳಿಕೊಟ್ಟದ ಹಾದಿಯಲ್ಲಿ ಒಂದು ಅವ್ರು ಹೇಳಿದಂಥ ಒಂದು ನೂರಾರು ಒಂದು ವಚನದಲ್ಲಿ ಒಂದು ನಾಲ್ಕೈದು ನಾವು ಮೇಂಟೈನ್ ಮಾಡಿದ್ರೆ ಬರೋಂಥ ನಮ್ಮ ಜೀವನ ಭಾಳ ಸುಗಮವಾಗಿರುತ್ತೆ ಅಂಥೇಳಿ ನನ್ನಿಷ್ಟೇ. ಮತ್ತು ಯಾವುದೇ ಒಂದು ಬಿಳಿ ಹಾಳೆಯ ಮೇಲೆ ಒಂದು ಕಲಿ ಬಿದ್ದ ಹಾಗೆ ಮನುಷ್ಯನಲ್ಲಿಗೆ ತಲೆಯಲ್ಲಿ ಒಂದು ಏನರೇ ಒಂದು ಒಜ್ಜಿ ಇತ್ತಪ್ಪ ಅಂದ್ರೆ ತನ್ನ ಚಿಂತೆ ಇತ್ತು, ಏನೇ ಇದ್ದ ಅಂದ್ರೆ ಭೀ ಸೇವಾಲಾಲ್ ಮಹಾರಾಜರ ವಚನಗಳನ್ನು ಸೇವಾಲಾಲ್ ಮಾನನ ಅವರನ್ನು ನೆನೆದು ಅವರು ಭಕ್ತಿಪೂರ್ವಕ ಸಮಾಜ ಬಿದ್ದರೆ ಆ ಕಲಿಗಳನ್ನು ತೆಗಿಬೇಕಾದ್ರೆ ಇಂಥ ಧರ್ಮ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ಎಲ್ಲ ತೆಗಿಬೇಕು. ಸೇವಾಲಾಲ್ ಮಹಾರಾಜರು ಈ ಸಮಿತಿ ಅವರಿಗೆ ಎಲ್ಲರಿಗೂ ಇನ್ನೂ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಮತ್ತು ಹೆಚ್ಚಿನ ಒಂದು ಮಾರ್ಗದರ್ಶನದಲ್ಲಿ ಒಂದು ಸಂದೇಶ ಈ ಮಾದರಿ ಆಗಬೇಕು ಎಲ್ಲ ಕಡೆ ಈ ನಮ್ಮ ಈ ಶ್ರೀನಿವಾಸ ಸಡಗಿದ ಎಲ್ಲ ತಾಂಡಗಳಿಂದ ಮತ್ತು ಎಲ್ಲ ಪದಾಧಿಕಾರಿಗಳಿಂದ. ಅದೇ ರೀತಿ ಜಿಲ್ಲಾದ ಆಗಲಿ, ಈಗ ಅಲ್ಲಲ್ಲಿ ಹೋಬಳಿ ಆಗಲಿ, ಈಗ ಮತ್ತು ನಂದೂರ್ಕೊಂದಿದೆ, ಅಲ್ಲಿ ಬಿ ಭಾಳ ವಿಭಿನ್ನವಾದಿದೆ. ಅಲ್ಲಿ ಕೆಲವೊಂದು ಕಲಾವಿದರ ಅವಕಾಶ ಕೊಟ್ಟಿದ್ದಾರೆ ಮತ್ತು ಪ್ರತಿಭೆಗಳು ನಮ್ಮ ಸಮಾಜದ ಪ್ರತಿಭೆಗಳು ಕೂಡ ಅಲ್ಲಿ ಅವಕಾಶ ಮಾಡಿಕೊಟ್ಟು, ಮತ್ತು ಹನುಮಂತ ಆಗಿರ್ಬೋದು, ಇನ್ನೊಬ್ಬ ಸಂಗೀತದವರು ಆಗಿರ್ಬೋದು ಅವರು, ಮತ್ತು ಜಿ ಟಿ ವಿನಲ್ಲಿ ಕೆಲಸ ಮಾಡಿದಂಥ ಅನೇಕ ಕಲಾವಿದರಿಗೆ ಕೂಡ ಅಲ್ಲಿ ಮಾಡಿ, ಮತ್ತು ನಮ್ಮ ಸಮಾಜದವರು ಆದ ಯಾವುದೇ ಒಂದು ಪ್ರತಿಭೆಯನ್ನು ಎಲ್ಲ ತೋರಿಸಿ ಅವರಿಗೊಂದು ಪ್ರೋತ್ಸಾಹ ಮಾಡುವಂಥ ಕೆಲಸ ಮಾಡುತ್ತಾರೆ ಸಮಾಜದವರಿಗೆ. ಮತ್ತೊಮ್ಮೆ ಸೇವಾಲಾಲರಿಗೆ ಹರಿಸ್ತೇನೆ, ನಮ್ಮ ಈ ಸಮಾಜದ ಮೇಲೆ ನೀವು ಭಾಳ ದೀಪ ಆಗಿರ್ತೀರಿ, ಎಲ್ಲ ದಾರಿ ತೋರಿಸಿದ್ರಿ, ನಮಗೆ ಹೀಗೆ ರೀತಿ ತೋರಿಸ್ಕೋತೀರಿ. ಬಂದಂಥ ದಿನಗಳಲ್ಲಿ ನಾವು ಪ್ರತಿ ವರ್ಷ ನಿಮಗೆ ಹಂಗೆ ಹಾರೈಸ್ತೇವೆ, ನಿಮ್ಮ ಮೆರವಣಿಗೆ ಮಾಡ್ತೇವೆ ಅಂತೇಳಿ ನಿಮ್ಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ. ನಾ ಇವತ್ತಿನ ದಿವಸ ಹೇಳೋಕ್ಕೇನು ಇಷ್ಟಪಡ್ತೀನಿ ಅಂದರೆ, ಇವತ್ತು ಎರಡು ನೂರ ಎಂಬತ್ತಾರನೇ ಜಯಂತಿ ಉತ್ಸವ ನಮ್ಮ ಶ್ರೀನಿವಾಸ್ ಸರಡಗಿ ಕ್ರಾಸ್ ಹತ್ರ ಅದ್ಧೂರಿಯಾಗಿ ಮಾಡಿದ್ದೀವಿ. ನಮಗೆ ಎಲ್ಲ ಎಂಟು ಹತ್ತು ತಾಂಡದವರು, ನಾಯಕ, ಕಾರ್ಬಾರಿ, ಡಾವ್, ಸಣ್ಣ ಎಲ್ಲರೂ ನಮಗೆ ಪುರಸ್ಕಾರ ಕೊಟ್ಟು ನಮ್ಮ ಜಯಂತಿಗೆ ಸಕ್ಸಸ್ ಮಾಡೋಕೆ ಅವರು ಅವ್ರದ್ದು ಭೀ ಕೈ ಇದೆ. ಮತ್ತು ನಮ್ಮ ಸಮಿತಿದವರು ಎಲ್ಲರಾಗಿ ನನಗೆ ಅಧ್ಯಕ್ಷೆ ಅಂತ ಇದು ಮಾಡಿ ಅವರಿಗೂ ನಾ ಧನ್ಯವಾದ ಹೇಳ್ತೀನಿ. ನಮಸ್ಕಾರ.
ನಿಮ್ಮ ಹೆಸರು ಹೇಳ್ರಿ.
ರಾಜು ಬಳಿರಾಮ್ ಪವಾರ್.